ಹಲೋ, ನಮಸ್ಕಾರ ಎಲ್ರಿಗೂ. Welcome and welcome back to our YouTube channel. So ಸುಮಾರು ದಿನ ಆಯಿತು, ಸುಮಾರು ದಿನ ಅಂತ ಹೇಳಿದ್ರೆ ದಿನಗಳೆಲ್ಲ ತಿಂಗಳುಗಳಾಯಿತು, ಒಂದೂವರೆ ತಿಂಗಳಾಯಿತು ನಾನು ವೀಡಿಯೋಸನ್ನು ಮಾಡಿ. ಸೊ ಆಫ್ಟರ್ ಲಾಂಗ್ ಟೈಮ್ ಇವತ್ತಿನ ವೀಡಿಯೋ ನಾನು ಮಾಡ್ತಾಯಿದ್ದೀನಿ. ಇದು ಸುಮಾರು ಜನ ನನಗೆ, ಅಂದರೆ ನಾನು ಅಂದ್ಕೊಂಡಿರೋಕ್ಕಿಂತ ಹೆಚ್ಚು ಜನನೇ ನನಗೆ ಮೆಸೇಜ್ ಮಾಡಿ, ಕಾಲ್ ಮಾಡಿ ಮತ್ತು ಕಮೆಂಟ್ನ ಮಾಡಿ ಕೇಳ್ತಾನೇ ಇದ್ದರು, ಯಾಕೆ ವೀಡಿಯೋಸ್ ಮಾಡ್ತಾಯಿಲ್ಲ, ಯಾಕೆ ಸ್ಟಾಪ್ ಮಾಡಿದ್ದೀರಾ, ಮತ್ತೆ ಯಾವಾಗ ಮಾಡ್ತೀರಾ ಅಂತೆಲ್ಲ ಕೇಳ್ತಾಯಿದ್ರು. ನಿಜವಾಗ್ಲೂ ನನಗೆ I am so happy, ನಂಗೆ ತುಂಬ ಖುಷಿ ಆಯಿತು ಆ ಥರ ಕೇಳಿದ್ದಕ್ಕೆ. ಸೊ ಇಷ್ಟು ಜನ ಮಿಸ್ ಮಾಡ್ಕೊತಾರ ನನ್ನ ಅಂತ ಹೇಳ್ಬಿಟ್ಟು. ಸೊ ಫಸ್ಟ್ ಆಫ್ ಆಲ್ ನನ್ನ ಯಾರೆಲ್ಲ ಮಿಸ್ ಮಾಡ್ಕೊಂಡ್ರಿ, ನನ್ನ ವೀಡಿಯೋಸ್ಗೆ ಯಾರೆಲ್ಲ ವೆಯ್ಟ್ ಮಾಡ್ತಾಯಿದ್ರಿ, ಅವರಿಗೆಲ್ಲರಿಗೂ ಕೂಡ thank you so much. ಮತ್ತು ಯಾರೆಲ್ಲ ನನಗೆ ಅಂತಲೇ ಒಂದು ಸ್ವಲ್ಪ ಏನೋ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಮತ್ತು ಫ್ಯಾಮಿಲಿ ಅಂತ ಹೇಳಿ ಇದೆ ಯೂಟ್ಯೂಬಲ್ಲಿ ಅನ್ನೋದು ನಾನು ಯಾವತ್ತೂ ಮರೆಯೋದಿಲ್ಲ. ಬಟ್ ಇದಿಷ್ಟು ದಿನ ಏನಕ್ಕೆ ವೀಡಿಯೋಸ್ ಮಾಡಿಲ್ಲ ಅಂತ ಹೇಳಿದ್ರೆ ತುಂಬ ಬ್ರೇಕ್ ತೊಗೊಂಡಲ್ವ, ಒಂದೂವರೆ ತಿಂಗಳು ಸುಮಾರು. ಸೊ ರೀಸನ್ ಬಂದು ಸ್ವಲ್ಪ ಹೆಲ್ತ್ ಇಶ್ಯೂ ಇದ್ದಿದ್ದ ಕಾರಣ ನಾನು ವೀಡಿಯೋಸ್ನ ಮಾಡಿರಲಿಲ್ಲ. ಸರಿ, ಮತ್ತೆ ಸ್ಟಾರ್ಟ್ ಮಾಡೋಣ ಅಂತ ಸುಮಾರು ಟೈಮ್ ಅಂದ್ಕೊಂಡೆ, ಮತ್ತೆ ವೀಡಿಯೋಸ್ ಮಾಡೋಣ ವೀಡಿಯೋಸ್ ಮಾಡೋಣ ಅಂತ ಹೇಳ್ಬಿಟ್ಟು. ಆದರೆ ಏನು ಕಂಟೆಂಟ್ ಮಾಡೋದು, ಏನು ವೀಡಿಯೋ ಮಾಡೋದು ಅಂತಲೇ ಗೊತ್ತಾಗ್ದಿರಾನೇ ಸುಮಾರು ದಿನ ಕಳೆದೋಯ್ತು. ಇವತ್ತು ಬಂದು ಶ್ರೀರಾಮ ನವಮಿ. ಇವತ್ತು ಯಾವ ವಾರ? ಬುಧವಾರ. ಸೊ ಇವತ್ತು ಕೂಡ ಮಾಡೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆಯಿಂದ ಏನೂ ಪ್ಲಾನ್ ಇರಲಿಲ್ಲ. ಜಸ್ಟ್ ಇವಾಗ ಹಾಗೆ ಅಂದರೆ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸರಿ ಓಕೆ, ಇವತ್ತು ಸ್ಟಾರ್ಟ್ ಯಾಕೆ ಮಾಡಬಾರ್ದು, ಇವತ್ತೊಂದು ಹಬ್ಬದ ದಿನ, ಮತ್ತು ರೀಸ್ಟಾರ್ಟ್ ಮಾಡೋದು ಒಂದು ಸಿಹಿಯಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ನಾನು ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಮಾಡ್ಕೊಂಡಿದ್ದೀನಿ. ದೇವ್ರ ಹತ್ರ ಬೇಡ್ಕೊಬೇಕು, ಡೈಲಿ ಇದೇ ಕಂಟಿನ್ಯೂ ಮಾಡೋಣ ವೀಡಿಯೋಸ್ ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಂಡಿದ್ದೀನಿ. ಡೈಲಿ ವೀಡಿಯೋಸ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಅಟ್ಲೀಸ್ಟ್ ವೀಕ್ಲಿ 2 ವೀಡಿಯೋ, 2ರಿಂದ 3 ವೀಡಿಯೋ ಅಂತ ನಾನು ಹಾಕೇ ಹಾಕಬೇಕು ಅಂತ ಹೇಳ್ಬಿಟ್ಟು ನಾನು ತುಂಬ ಅಂದ್ಕೊಂಡಿದ್ದೀನಿ. ಸೊ ಅದೇ ಥರ ವೀಡಿಯೋಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಹೇಳಿದ್ನಲ್ವ, ನಾನು ಏನು ಕಂಟೆಂಟ್ ಮಾಡೋದು ಅಂತಲೇ ಹೇಳಿ ನಂಗೆ ಗೊತ್ತಾಗ್ತಾಯಿಲ್ಲ ಇಷ್ಟು ದಿನ ಆದಮೇಲೆ ಅಂತ ಹೇಳ್ಬಿಟ್ಟು. ಸೊ ಪ್ಲೀಸ್ ಯಾರೆಲ್ಲ ವೀಡಿಯೋಸ್ನ ನೋಡ್ತಿದ್ದೀರಾ, ನನಗೆ ಆದಷ್ಟು ಕಮೆಂಟ್ ಮಾಡಿ ಯಾವ ಥರ ವೀಡಿಯೋಸ್ ಎಲ್ಲ ಮಾಡ್ಬೋದು ಅಂತ ಹೇಳ್ಬಿಟ್ಟು. Like collections videos, cooking videos, vlog videos, fun videos, ಮತ್ತು ನಮ್ಮ ಹಸ್ಬೆಂಡ್ ಜೊತೆ ಏನಾದರೂ ಫನ್ ವೀಡಿಯೋಸ್ ಆ ಥರ ಮಾಡೋದ ಅಂತ ಹೇಳ್ಬಿಟ್ಟು ಒಂದಷ್ಟು ಐಡಿಯಾಸ್ ಕೊಡಿ. ನೆಕ್ಸ್ಟ್ ಮತ್ತೆ ಮತ್ತೆ ಕಂಟೆಂಟ್ ಸಿಗುತ್ತೆ ನನಗೂ. ಸದ್ಯಕ್ಕೆ ಇವಾಗ ನಿಜವಾಗ್ಲೂ ಗೊತ್ತಾಗ್ದಿರಾನೆ ಈ ವಿಡಿಯೋನ ಮಾಡ್ತಾ ಇರೋದು. ಬಟ್ ಇವತ್ತಿನ ವಿಡಿಯೋ ಕೂಡ ತುಂಬ ಚೆನ್ನಾಗಿರುತ್ತೆ. I hope ತುಂಬ ಜನಕ್ಕೆ ಇಷ್ಟ ಆಗುತ್ತೆ ಇವತ್ತಿನ ವಿಡಿಯೋ. ಯಾರೆಲ್ಲ ವೀಡಿಯೋಸ್ನ ನೋಡ್ತಿದ್ದೀರಾ ದಯವಿಟ್ಟು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನ ಹೇಳಿದ ಕಮೆಂಟ್ ಮಾತ್ರ ಮರೆಯೋಕೆ ಹೋಗ್ಬೇಡಿ, ಕಮೆಂಟ್ ಮಾಡಿ. ಮತ್ತು ಆದಷ್ಟು ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಏನಕ್ಕೆ ಹೇಳ್ತಿದ್ದೀನಿ ಶೇರ್ ಮಾಡಿ ಅಂತ ಹೇಳಿದ್ರೆ, ತುಂಬ ದಿನ ಆದಮೇಲೆ ವೀಡಿಯೋಸ್ನ ಮಾಡ್ತಿದ್ದೀನಿ, ನನಗೆ ಗೊತ್ತಿಲ್ಲ ಎಷ್ಟು ರೀಚ್ ಆಗುತ್ತೆ, ಎಷ್ಟು ವ್ಯೂಸ್ ಬರುತ್ತೆ ಅಂತ ಹೇಳ್ಬಿಟ್ಟು. ಒಂದೇ ಸರಿ ಬ್ರೇಕ್ ಡೌನ್ ಆಗೋದು ಬೇಡ, ಮತ್ತು ನನಗೆ ಹೇಳಿದ್ನಲ್ವ, ಮತ್ತೇನಾದರೂ ನನಗೆ ವ್ಯೂಸ್ ಕಮ್ಮಿ ಆಗಿ ಮತ್ತೇನಾದರೂ ಡಿಮೋಟಿವೇಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಹೇಳ್ತಿದ್ದೀನಿ. ಪ್ಲೀಸ್ ಆದಷ್ಟು ಶೇರ್ ಮಾಡಿ. ಹೆಚ್ಚು ಜನ ವೀಡಿಯೋಸ್ನ ವಾಚ್ ಮಾಡಿದ್ರೆ ನನಗೂ ಇನ್ನೂ ಮೋಟಿವೇಟ್ ಸಿಗುತ್ತೆ ಮತ್ತಷ್ಟು ವೀಡಿಯೋಗಳನ್ನು ಮಾಡೋದಕ್ಕೆ. ಮತ್ತು ಇಲ್ಲಿ ತನಕ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ಮತ್ತು ಯಾರೆಲ್ಲ ವೆಯ್ಟ್ ಮಾಡ್ತಿದ್ದೀರಾ ಅವ್ರಿಗೆಲ್ಲರೂ ಕೂಡ thank you so much ಅಂತ ಹೇಳ್ತಾ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟ್ ಬಂದುಬಿಟ್ಟು ನಾನು ಪಾಯಸ ಮಾಡ್ತಾಯಿದ್ದೀನಿ. ಇವತ್ತು ನಾನೇ ಮಾಡ್ತಾ ಇರೋದು. ಸೊ ನೋಡಿ ಹೇಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಿದ್ದೀನಿ. ನೀವು ಇದೇ ಥರನೇ ಮಾಡ್ತೀರಾ ಇಲ್ಲ ಬೇರೆ ಥರ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಕೂಡ ಕಮೆಂಟ್ ಮಾಡಿರಿ. ಸೊ ನೋಡೋಣ. ಇದು ನಮ್ಮ ಕಿಚನು ನೋಡಿರ್ತೀರ ಆಲ್ಮೋಸ್ಟ್ ಎಲ್ಲರೂ, ನನ್ನ ಏನೋ ಹೋಮ್ ಟೂರಲ್ಲಿ ನೋಡಿರ್ತೀರ, ಮತ್ತು ಕುಕ್ಕಿಂಗ್ ವೀಡಿಯೋಸ್ಗಳಲ್ಲಿ ಕೂಡ ನೋಡಿರ್ತೀರ. ಸಿಂಪಲಾಗಿ ಇರೋದು ನಮ್ಮದು ಚಿಕ್ಕದು ಅಡುಗೆ ಮನೆ. ಇದು ಸಾಂಬಾರು ಮಾಡಿಟ್ಟಿದ್ದಾರೆ ಒಂದು ಕಡೆ, ಮತ್ತು ಇದು ಸುಮ್ಮನೆ ನೀರಿಟ್ಟಿದ್ದಾರೆ ಅಷ್ಟೇ. ಇವಾಗ ಸ್ಟಾರ್ಟ್ ಮಾಡೋಣ. ಇದು ಬಾಣಲೆ ಇಟ್ಕೊಂಡಿದ್ದೀನಿ. ಫಸ್ಟ್ ಇದರಲ್ಲಿ ತುಪ್ಪದಲ್ಲಿ ಡ್ರೈ ಫ್ರೂಟ್ಸನ್ನು ಹುರ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಏನಂತ ಹೇಳಿದ್ರೆ ಕ್ಯಾಮ್ರಾಮ್ಯಾನ್ ಇಲ್ಲ, ಬೇಜಾರು. ಅಂದರೆ ನೋಡಿ ಎಲ್ಲ ತರಿಸಿಟ್ಕೊಂಡಿದ್ದೆ ಏನೇನು ಬೇಕು ಅಂತೆಲ್ಲ ಹೇಳಿಬಿಟ್ಟು. ಶಾವಿಗೆ ಮತ್ತು ಇವೆರಡೇ ತರಿಸ್ಕೊಂಡಿರೋದು. ಬಾದಾಮಿ ಕೇಳಿದ್ದೆ, ಬಾದಾಮಿ ಏನೂ ಇರಲಿಲ್ಲ ಅಂದ್ಬಿಟ್ಟು ತೊಗೊಬಂದಿಲ್ಲ, ಇಲ್ಲೇ ಮನೆ ಹತ್ರ ತೊಗೊಂಡಿದ್ದು. ಖಾಲಿಯಾಗಿತ್ತು ಮನೇಲಿ ಎಲ್ಲನೂ, ಅದಕ್ಕೋಸ್ಕರ ಕ್ಯಾಮ್ರಾಮನ್ ಇಲ್ಲದ ಕಾರಣ ನಾನೇ ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡು ಒಂದು ಕೈಯಲ್ಲಿ ಮಾಡೋ ಪರಿಸ್ಥಿತಿ ಬಂದಿದೆ. ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಯಾವಾಗೂ ಮನೇಲಿ ತುಪ್ಪ ಎಲ್ಲ ಬಳಸಲ್ಲ, ಯಾವಾಗಾದರೂ ಒಂದು ಟೈಮು ಅದು ನಾನು ಮಾಡಿದ್ರೆ ಮಾತ್ರನೇ. ಅಮ್ಮ ಮಾಡಿದ್ರೆ ಏನು ತರಿಸ್ಕೊಳ್ಳಲ್ಲ, ಅವರಿಗೆಲ್ಲ ಏನು ತುಪ್ಪ ಎಲ್ಲ ಏನು ಅಷ್ಟು ಇಷ್ಟ ಆಗಲ್ಲ, ಅದಕ್ಕೋಸ್ಕರ. ನೋಡಿ ಇಷ್ಟು ಹಾಕ್ಕೊಂಡಿದ್ದೀನಿ, ಒಂದು 4 ಗೋಡಂಬಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಮತ್ತು ದ್ರಾಕ್ಷಿ, ಒಣ ದ್ರಾಕ್ಷಿ ಹಾಕ್ಕೊಂಡಿರೋದು. ಇದು ತುಪ್ಪದಲ್ಲಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಇದೆಲ್ಲ ಫುಲ್ಲು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಮತ್ತು ಶಾವಿಗೆನೂ ಫ್ರೈ ಮಾಡ್ಕೊಬೇಕು. ಫಸ್ಟ್ ಇದು ಫ್ರೈ ಮಾಡಿ ಎತ್ತಿಕೊಂಡು ಆಮೇಲೆ ಶಾವಿಗೆನ ಫ್ರೈ ಮಾಡ್ಕೊತೀನಿ. ಇದು ಫ್ರೈ ಮಾಡಬೇಕಾದ್ರೇ ಘಮ ಘಮ ಅಂತ ಸ್ಮೆಲ್ ಸೂಪರಾಗಿದೆ. ಇದು ಸ್ವಲ್ಪ ಬ್ರೌನ್ ಕಲರ್ ಬರೋ ಥರ ಹುರ್ಕೋಬೇಕು. ನೋಡಿ ಇವಾಗೆಲ್ಲ ಒಂಥರ ದಪ್ಪ ದಪ್ಪಗಾಗಿದೆ. ಇವಾಗ ಇದನ್ನು ಸಪ್ರೇಟಾಗಿ ತೆಗೆದಿಕ್ಕೊತೀನಿ. ಇವಾಗ ಅದನ್ನು ಸಪ್ರೇಟಾಗಿ ತೆಗೆದು ಇಟ್ಕೊಂಡೆ ಹುರಿದ್ಬಿಟ್ಟು ಈ ಥರ ಒಂದು ಬೌಲಲ್ಲಿ. ಇವಾಗ ಇದೇ ತುಪ್ಪಕ್ಕೇ ಈ ಶಾವಿಗೆನ ಹುರ್ಕೊಳ್ಳೋಣ. ಶಾವಿಗೆನ ತುಪ್ಪದಲ್ಲಿ ಹುರ್ಕೊಂಡ್ರೆ ಸೂಪರಾಗಿರುತ್ತೆ. ಅದಕ್ಕೋಸ್ಕರ ಹುರಿದಿರೋದು ಸಿಗುತ್ತೆ ಶಾವಿಗೆ, ಬಟ್ ನಾವು ಹುರಿದಿಲ್ಲ, ಹಂಗೆ ತಗೊಂಡಿದ್ದೀವಿ. ಇವಾಗ ನೋಡಿ ಇದನ್ನು ಕೂಡ ಅದೇ ಏನು ನಾನು ನೋಡಿ ಇಲ್ಲಿ ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ. ಸಿಮ್ಮಲ್ಲಿ ಇಟ್ಕೊಂಡು ನಾನು ಫ್ರೈ ಮಾಡ್ಕೊತಾರೆ ಅದು ಅಷ್ಟೇ. ನೀವು ಅಷ್ಟೇ ಸಿಮ್ಮಲ್ಲಿ ಇಟ್ಕೊಂಡೆ ಇದೇ ಥರ ಫ್ರೈ ಮಾಡ್ಕೊಳ್ಳಿ.
ತುಪ್ಪದಲ್ಲಿ ಫ್ರೈ ಮಾಡ್ತಾಯಿದ್ರೆ ಘಮ ಘಮ ಅಂತ ಅಂತ ಇದೆ, ಈ ಥರ ಅನ್ಬೇಕು. ನಮ್ಮಮ್ಮ ತುಪ್ಪ ಎಲ್ಲ ಯೂಸ್ ಮಾಡಲ್ಲ ನಮ್ಮಮ್ಮ, ನಾನು ಮಾತ್ರ ಈ ಥರ ತುಪ್ಪದಲ್ಲಿ ತುಪ್ಪ ಹಾಕ್ಕೊಂಡು ಮಾಡೋದು. ನೋಡಿ, ಈ ಥರ ಒಂಚೂರು ಕಲರ್ ಚೇಂಜ್ ಆಗಿದೆ. ಈ ಥರ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಬೇಕು. ಇವಾಗ ಇದನ್ನು ಇಳಿಸ್ಕೊಬೇಕು, ಸಾಕು ಫ್ರೈ ಆಗಿರೋದು. ಇದಕ್ಕೆ ಮೇಲೆ ಫ್ರೈ ಮಾಡಿದ್ರೆ ಚೆನ್ನಾಗಿರೋದಿಲ್ಲ. ಈಗ ನೀವು ಬರೀ ಹಾಲಲ್ಲಿ ಬೇಕಿದ್ರೂ ಮಾಡ್ಕೋಬೋದು, ಮತ್ತು ನೀರಲ್ಲಿ ಮಾಡ್ಕೊಳ್ಳೋಂಗಿದ್ರು ಮಾಡ್ಕೋಬೋದು. ಆ ಶಾವಿಗೆ ಏನಿದೆ ಅದು ಬೇಯೋಕ್ಕೆ ನೀರು ಹಾಕ್ಕೊಂಡಿರೋದು. ಇವಾಗ ನೀರು ಹಾಕ್ಕೊಂಡಿದ್ದೀವಿ. ಇದಕ್ಕೆ ನೀವು ಪೂರ್ತಿ ಹಾಲು ಮಾತ್ರ ಹಾಕ್ಕೊಂಡು ಕೂಡ ಮಾಡ್ಕೋಬೋದು. ನಾನು ಶಾವಿಗೆ ಬೇಯೋಕ್ಕೆ ಮಾತ್ರ ನೀರು ಹಾಕ್ಕೊಂಡಿದ್ದೀನಿ. ಇಲ್ಲಿ ಶಾವಿಗೆ ಬೆಂದಾದಮೇಲೆ ಅದಕ್ಕೆ ಹಾಲು ಹಾಕಿದ್ರೆ ಸ್ವಲ್ಪ ತೆಳ್ಳಕ್ಕಿರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ನೀರು ಸ್ವಲ್ಪ ಮರಳ್ತಾ ಇದೆ. ಇವಾಗ ಸಕ್ಕರೆ ಹಾಕ್ಕೊಂಬಿಡೋಣ. ನಮ್ಮಮ್ಮ ಪಕ್ಕದಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ. ಸಕ್ಕರೆ ಬೇಕಿದ್ರೆ ಸಕ್ಕರೆ ಹಾಕ್ಕೋಬೋದು, ಬೆಲ್ಲ ಬೇಕಿದ್ರೆ ಬೆಲ್ಲ ಹಾಕ್ಕೋಬೋದು. ಮತ್ತು ಇನ್ನೊಂದು ಥರ ಸಕ್ಕರೆ ಬರುತ್ತಲ್ಲ, ಬ್ರೌನ್ ಸಕ್ಕರೆ, ಅದು ಕೂಡ ಹಾಕ್ಕೋಬೋದು, ಬ್ರೌನ್ ಶುಗರ್. ನಾನು ವೈಟ್ ಶುಗರ್ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇವಾಗ ನೀರು ಮರಳ್ತಾ ಇರಬೇಕಾದ್ರೆ ಇವಾಗ ಶಾವಿಗೆ ಏನು ನಾವು ಹುರಿದಿಟ್ಕೊಂಡಿದ್ವಿ ತುಪ್ಪದಲ್ಲಿ, ಅದನ್ನು ಹಾಕ್ಕೊಬೇಕು. ಇವಾಗ ಹಾಕ್ಕೊತೀನಿ ಇದಕ್ಕೆ ನೋಡಿ, ಹಾಕ್ತೀನಿ.
ಏ ಹೋಗು, ನಿಂಗೆ ಯಾವ ಒಳ್ಳೆ ಅಡುಗೆ ಮಾಡಕ್ಕೆ.
ನೀನು ತಿಂದ್ಬಿಟ್ಟು ಆಮೇಲೆ ಹೇಳು. ಅಯ್ಯೋ, ಪಕ್ಕದಲ್ಲಿ ನಿಂತ್ಕೊಬಿಟ್ರೆ ಅಷ್ಟು ಓಡೋಗ್ಬಿಡ್ಬೇಕು. ನೋಡಿ, ಆಲ್ಮೋಸ್ಟ್ ಬೆಂದೈತೆ. ಇವಾಗ ನಾನು ಇದಾಗ್ತಾ ಇದ್ದೀನಿ, ನಮ್ಮ ಇದು ಏಲಕ್ಕಿ ಚಚ್ಕೊಂಡು ಹಾಕ್ಕೊಂಡಿದ್ದೀನಿ, ಎರಡು ಹಾಕ್ಕೊಂಡಿದ್ದೀನಿ. ಮತ್ತೆ ತಗೋ, ಇದು ಮುಟ್ ನೋಡು.
ಅದು ನಂಗೆ ಗೊತ್ತಾಗಲ್ಲ ಬಿಡು.
ಅಯ್ಯೋ, ಬೆಂದೈತೆ ನೋಡ.
ಬೆಂದೈತೆ.
ಓಹೋ, ಇನ್ನು ಸ್ವಲ್ಪ ಬೇಯಬೇಕಯ್ಯೋ.
ಹೋ.
ನೋಡು, ಹಂಗಂಗೆ ಕಾಣಿಸ್ತೈತೆ. ಇದಕ್ಕೆ ತುಂಬ ಜನ ತೆಂಗಿನ ಹಾಲು ಕೂಡ ಹಾಕ್ಕೊತಾರೆ. ಮತ್ತು ಬಾದಾಮಿ ಬೀಜಗಳನ್ನ, ಬಾದಾಮಿನ ಚೆನ್ನಾಗಿ ಅದನ್ನು ಸ್ಲೈಸಸ್ ಮಾಡಿ ಹಾಕ್ಕೊಬೋದು, ಹುರಿದು ಹಾಕ್ಕೊಬೋದು. ತುಂಬ ಸೂಪರಾಗಿರೋದು ಟೇಸ್ಟು. ಇವಾಗ ಇದಕ್ಕೆ ನಾನು ಹಾಲು ಹಾಕ್ಕೊತಿದ್ದೀನಿ. ಇವಾಗ ಇದು ಬೆಂದಿದೆ, ಇವಾಗ ಹಾಲು ಹಾಕ್ಕೊತಿದ್ದೀನಿ. ತೆಳ್ಳಕ್ಕೆ ಚೆನ್ನಾಗಿರುತ್ತೆ, ಕುಡಿಯೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರ್ತೈತೆ.
ಸಾಕದನೇಮ್ಮ? ಫುಲ್ ಹಾಕ್ಬಿಡ್ತೀನಿ. ಗೆದ್ದೋಗ್ಬಿಡು ಫಸ್ಟ್. ನಿಮ್ಗೆ ಏನು ಬಾಧೆ ಇವಾಗ? ವಿಡಿಯೋ ಆನ್ ಆಗಿ ಸುಮ್ಮನೆ ಇರು. ತಿಂದು ನೋಡ್ಬಿಟ್ಟು ಆಮೇಲೆ ಮಾತಾಡು. ನಮ್ಮ ಅಮ್ಮಗೆ ಡೌಟ್ ನನ್ನ ಮೇಲೆ ಹೆಂಗೆ ಮಾಡ್ತೀನಿ ಅಂತ. ಅಂದರೆ ಅವತ್ತು ಮಾಡಿಲ್ಲ ತಾನೇ ಪಾಯಸ? ನಾನು ಒಂದ್ಸರಿ ಮಾಡಿದ್ದೆ. ಅಯ್ಯೋ, ಅನ್ನದ ಪಾಯಸ.
ಇದು ತಣ್ಣಗೆ ಪಾಯಸ ಅಲ್ಲ.
ವಾ, ಅನ್ನದ ಪಾಯಸ ನೋಡಿ ಎಷ್ಟು ಚೆನ್ನಾಗಿದೆ. ಇವಾಗ ಇದು ಒಂದ್ಸರಿ ಕುದಿ ಬರಬೇಕು. ಕುದಿ ಬಂದರೆ ಇದು ರೆಡಿ ಅಂತ ಅರ್ಥ. ಆಮೇಲೆ ಮೇಲೆಗಡೆ ಡ್ರೈ ಫ್ರೂಟ್ಸ್ ಹಾಕಿ ಮಿಕ್ಸ್ ಮಾಡಿ ಎತ್ಕೊಂಡ್ರೆ ಬಿಸಿ ಬಿಸಿ ಟೇಸ್ಟಿ ಟೇಸ್ಟಿ ಪಾಯಸ ರೆಡಿ. ಗಮ್ಮಂತ ಇತ್ತಾನೆಮ್ಮ? ನಿಜ ಹೇಳು, ಗಮ್ಮಂತ ಇತ್ತಾನೆ?
ಹ್ಞೂ ಹ್ಞೂ
ಗಮ್ಮಂತಿದೆ, ಸೂಪರಾಗಿ ಬಂದಿರುತ್ತೆ. ನಾವು ಅಮ್ಮನೇ ಟೇಸ್ಟ್ ನೋಡಿ ಹೆಂಗೈತೆ ಅಂತ ಹೇಳ್ತಾರೆ, ನೋಡ್ಕೊಳ್ಳಿ. ಸೊ ಏನೋ ಸಿಂಪಲ್ಲಾಗಿ ಮಾಡಿರೋದು ಮತ್ತು ಟೇಸ್ಟಾಗಿ ಬಂದಿರುತ್ತೆ. ಮತ್ತು ನೀವು ಯಾವ ಥರ ಮಾಡ್ತೀರಾ ಅಂತಲೂ ಕಮೆಂಟಲ್ಲಿ ತಿಳಿಸಿ. ನಾವು ಇದೇ ಥರ ಸಿಂಪಲಾಗಿ ಮಾಡಿರೋದು. ನಾನು ಬಂದು ಯಾವತ್ತು ಇದು ಶಾವಿಗೆ ಪಾಯಸ ಒನ್ ಟೈಮ್ ಏನೋ ಮಾಡಿದ್ದೆ, ಬಟ್ ಅವಾಗ ನಮ್ಮ ಅಮ್ಮ ಹೇಳ್ಕೊಟ್ಟು ಮಾಡಿದ್ದು. ಇವಾಗ ನಾನೇ ಸಪ್ರೇಟಾಗಿ ಓನಾಗಿ ಮಾಡಿರುವಂತಹ ಪಾಯಸ. ಸಿಂಪಲ್ ರೆಸಿಪಿನೇ, ಬಟ್ ಇದು ಸಮ್ಟೈಮ್ಸು ಏನು ಇದು ಸಿಂಪಲ್ ರೆಸಿಪಿನೇ, ಬಟ್ ಟೇಸ್ಟಾಗಿ ಬರಬೇಕಂದ್ರೆ ಸ್ವಲ್ಪ ರಿಸ್ಕಿ ಅಂತಲೇ ನನ್ನ ಒಪಿನಿಯನ್ನು, ನನಗೆ ಗೊತ್ತಿಲ್ಲ. ಇವಾಗ ನೋಡಿ ಹಾಲು ಕುದೀತಾ ಇದೆಯಲ್ಲ, ಇಷ್ಟು ಹದಕ್ಕೆ ಬಂದರೆ ಸಾಕು. ಇವಾಗ ಇದಕ್ಕೆ ನಾವೇನು ಹುರಿದು ಇಟ್ಕೊಂಡಿದ್ವಲ್ಲ, ಸೊ ಅದನ್ನು ಇಲ್ಲಿ ಹಾಕ್ಕೊಳೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತೈತೆ. ಸೊ ಇವಾಗಿದು ರೆಡಿಯಾಗಿದೆ. ಸೊ ಇವಾಗ ಒಂದ್ಸರಿ ನಾವು ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡಿಕೊಂಡ್ರೆ ಮುಗೀತು ಅಷ್ಟೇನೆ. ಈ ಥರನೇ ಒಂದ್ಸರಿ ಟ್ರೈ ಮಾಡಿ, ಮತ್ತು ಈ ಥರ ಮಾಡಿದಾಗ ಯಾವ ಥರ ಟೇಸ್ಟ್ ಬಂತು ಅಂತ ಪ್ಲೀಸ್ ಕಮೆಂಟ್ ಮಾಡಿ, ಓಕೆನಾ? ಈ ಪಾಯಸ ರೆಡಿಯಾಗಿದೆ. ಇವಾಗ ನಾನು ಹಾಕ್ಕೊಂಬಂದು ನಾವು ಅಮ್ಮಗೆ ಕೊಡ್ತಾಯಿದ್ದೀನಿ. ತಿಂದ್ಬಿಟ್ಟು ಅವ್ರು ಹೇಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಕರೆಕ್ಟಾಗಿಲ್ಲ?
ಹ್ಞೂ.
ನಿಜವಾಗ್ಲೂ ಚೆನ್ನಾಗೈತೆ?
ನಿಜವಾಗ್ಲೂ ಚೆನ್ನಾಗೈತೆ.
ಈ ಉಪ್ಪು ಖಾರ ಎಲ್ಲ ಸರಿ ಆಯ್ತಾ?
ಉಪ್ಪು ಅಲ್ಲ, ಸ್ವೀಟು.
ಸ್ವೀಟ್ ಆಗೈತೆ? ಕರೆಕ್ಟ್ ಆಗೈತೆ ಸ್ವೀಟು? ಟೇಸ್ಟು ನಿನ್ ಥರನೇ ಮಾಡಿದ್ದೀನಾ?
ಚೆನ್ನಾಗೈತೆ. ಹ್ಞೂ, ನಿಜ.
ನಿಜ? ಮತ್ತು ನಮ್ಮಪ್ಪ ತಿಂದಮೇಲೆ, ಆಮೇಲೆ ನಮ್ಮ ಯಜಮಾನ್ರು ತಿಂದಮೇಲೆ ಎಲ್ಲ ವೀಡಿಯೋ ಮಾಡೋಕ್ಕಾಗುತ್ತಾ ಅಂತ ಗೊತ್ತಿಲ್ಲ. ಹಂಗೇನಾದ್ರು ಮಾಡೋಕ್ಕಾದ್ರೆ ವೀಡಿಯೋ ಮಾಡಿ ಹಾಕ್ತೀನಿ. ಸೊ ನಾನು ಮಾಡಿರೋ ಪಾಯಸ ಇದು ಸೂಪರಾಗಿದೆ ಅಂತ ನಮ್ಮ ಅಮ್ಮ ಹೇಳವ್ರೆ. ಅಮ್ಮ ಸೂಪರ್ ಆಯ್ತಾ ನಮ್ಮ?
ಹ್ಞೂ.